ಎಲ್ಲರಿಗೂ ನಮಸ್ಕಾರ, welcome to Sowmya media channel. ಇವತ್ತು ಆ, ಪೌರ್ಣಮಿ, ಫೋರ್ತ್ ಆಫ್ ಡಿಸೆಂಬರ್, ಕಾರ್ತಿಕ್ ಮಾಸ according to Tamil calendar. So ತಿರುವಣ್ಣಾಮಲೈನಲ್ಲಿ ಇವತ್ತು ದೀಪ, ಅಂದರೆ ನಿನ್ನೆ ಸಾಯಂಕಾಲ ಆರು ಗಂಟೆಗೆ ಹಚ್ಚಿದ್ದಾರೆ. ಸೊ ಇವತ್ತು ಗಿರಿ ಪ್ರದಕ್ಷಿಣಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ, ನೋಡೋಣ ಹೆಂಗಿರುತ್ತೆ. ತುಂಬ ರಶ್ ಇರುತ್ತೆ because ಇದೊಂದು ದೊಡ್ಡ ಹಬ್ಬ. ನಮ್ಮ ಕಾರ್ತಿಕ್ ಮಾಸ ಆಗಿದ್ರು ತಮಿಳ್ ಕ್ಯಾಲೆಂಡರ್ ಪ್ರಕಾರ ಕಾರ್ತಿಕ್ ಮಾಸದ ಪೌರ್ಣಮಿ ಇವತ್ತು. ಸೊ ನಿನ್ನೆ ದೀಪ ಹಚ್ಚಿರ್ತಾರೆ. ಹತ್ತು ದಿನ ಹಿಂಗೆ every evening six o'clock ದೀಪ ಹಚ್ತಾರೆ. ಸೊ ನಮಗೆ ಒಂದು ಅಲ್ಲಿ ಹೇಳ್ತಾರೆ ಇಪ್ಪತ್ತು ಕಿಲೋಮೀಟ್ರು ಹದಿನೈದು ಕಿಲೋಮೀಟ್ರಿಂದನೂ ದೀಪ ಕಾಣುತ್ತೆ ಅಂತ. ಸೊ ಪ್ರದಕ್ಷಿಣೆ ಮಾಡುವಾಗ ದೀಪ ನೋಡಿಕೊಂಡು ದರ್ಶನ ಮಾಡಿಕೊಂಡು ಬರೋದೇ ಇವತ್ತಿನ ವ್ಲಾಗ್. ಈ ಸತಿ ನನ್ನ ಜೊತೆ ಗೀತಾನು ಬರ್ತಾ ಇದ್ದಾಳೆ. ನಾನು, ಗೀತಾ ಮತ್ತು ಶಿವು ಹೋಗ್ತಾ ಇರೋದು. ನಾವು ಮೂರು ಜನ ಹೋಗ್ತಾ ಇರೋದು. ನಮಗೆ ಬ್ರೇಕ್ಫಾಸ್ಟ್ಗೆ ಒಳ್ಳೆ ಇಡ್ಲಿ ಮತ್ತು ಚಟ್ನಿ ಕೊಟ್ಟಿದ್ದಾರೆ. ಸೂಪರ್ ಆಗಿದೆ ಇಡ್ಲಿ. ಆಮೇಲೆ ಒಂದು ಜಾಮೂನ್ ಬೇರೆ ಕೊಡ್ತೀನಿ ಅಂದಿದ್ದಾರೆ. ಅದು ಆ ಬಸ್ಸಿಂದ ಈ ಬಸ್ಗೆ ಹೋಗಿ.
ಹಲೋ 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 ಮೇಡಮ್, ಇದು ಸೌಮ್ಯ ಮೇಡಮ್ ಇದ್ದೀರಾ?
ಹಾ, ಇದೀನಿ ಇದೀನಿ ಇದೀನಿ.
ನಿಮ್ಮ ಹಸ್ಬೆಂಡ್ ಸಿಕ್ಕಿದ್ರ?
ಹಾ,
ಕೂರ್ಸಿದಾರ? ಆಮೇಲೆ ಏನೋ ಮಿಸ್ ಆಗ್ಬಿಟ್ಟು ಆಮೇಲೆ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ಬೇಡಿ.
ಇಲ್ಲ ಇಲ್ಲ, ಕೂತ್ ಕೂತಿದ್ದಾರೆ ಅವ್ರು.
ಅದು ಯೂಟ್ಯೂಬ್ ಅಲ್ಲಿ ಹಾಕ್ಬಿಟ್ರೆ ಕಷ್ಟ ನೀವು ಆಮೇಲೆ ಅದಕ್ಕೆ.
ಇಲ್ಲ ಇಲ್ಲ ಇಲ್ಲ. ಹಾ, ಜಾಮೂನ್ ನೋಡಿ,
ಜಾಮೂನ್ ತಗೊಂಬಿಡಿ ನೀವು ಸುಮ್ಮನೆ, ಆಮೇಲೆ ಯೂಟ್ಯೂಬ್ ಅಲ್ಲೆಲ್ಲ ಹಾಕ್ಬೇಡಿ ಆಮೇಲೆ.
ಆಮೇಲೆ ಒಂದು ಯಾರೋ ವಿಡಿಯೋ ತೆಗೀರಿ, ತೆಗೆದ್ಬಿಟ್ಟು ಮೇಡಮ್ ಅಪ್ಲೋಡ್ ಮಾಡಕ್ ಹೇಳಿ ವಿಡಿಯೋನ ಯೂಟ್ಯೂಬ್ ಅಲ್ಲಿ.
ಜಾಮೂನ್ ನೋಡಿ ಹೇಗಿದೆ.
ಎತ್ಕೊಳ್ಳಿ.
ಸೊ ಈ ಜಾಮೂನ್
ನೋಡಿ, ಸೌಮ್ಯ ಮೇಡಮ್ ಅಂತ ಇದಾರೆ ನೋಡಿ, ಕೈ ಎತ್ತಾರೆ ನೋಡಿ, ಅವರು ಯೂಟ್ಯೂಬರ್ಸು.
ಲೈಕ್ ಆಲ್ವೇಸ್ ಒಳ್ಳೆ ಊಟ ಕೊಟ್ಟಿದ್ದಾರೆ ಈ ಸತಿನೂ.
ಚೆನ್ನಾಗಿದೆಯಾ?
ತುಂಬ ಚೆನ್ನಾಗಿದೆ. Pulao and curd rice and the two Madhumathis are here. ಅನ್ನದಾತರು ನಮಗೆ ಯಾವಾಗಲೂ. Thank you, thank you for the delicious food. ಇಲ್ಲಿ ಇನ್ನೊಂದು ಇಪ್ಪತ್ತು ಕಿಲೋಮೀಟ್ರ್ ಏನೋ ಇದೆ, ಇಲ್ಲಿ ನಿಲ್ಸಿದ್ದಾರೆ. ನಮ್ಮ ಎರಡು ಬಸ್ಸು ಇಲ್ಲಿ ನಿಂತಿದೆ. ಸೊ ಎಲ್ಲರೂ ಊಟ ಮಾಡ್ತಾ ಇದ್ದೀವಿ. ವಾಕ್ ಮಾಡಕ್ಕೆ ಎಲ್ಲರೂ ಫುಲ್ಲು ಕಾರ್ಬ್ಸ್ ಹಾಕೋತಾ ಇದ್ದೀವಿ. ಚೆನ್ನಾಗಿತ್ತು ಊಟ ಲೈಕ್ ಆಲ್ವೇಸ್. ಹಾಂ, ನಮ್ ಗೀತಾ ನೋಡು. ಇಲ್ಲಿ ಚೆಂಗಂ ಬಸ್ ಸ್ಟ್ಯಾಂಡ್ ಇಂದಾನೆ ನಿಲ್ಸ್ಬಿಟ್ಟಿದ್ದಾರೆ, ಎಂಟ್ರಿ ಇಲ್ಲ. ಹೆಂಗಿದೆ ಅಂದ್ರೆ ರಶ್ ಕ್ರೇಜಿ. ನಮ್ಮನ್ನ ದೇವಸ್ಥಾನ ಹತ್ರ ಬಿಡಕ್ಕೆ ಒಬ್ಬ ಆಟೋ ಅವ್ನ್ ಬಂದ. ಸೊ ಅವನ ಜೊತೆ ಹೋಗ್ಬಿಡೋಣ ಅಂತ ಬರ್ತಾ ಇದೀವಿ. ಹಂಡ್ರೆಡ್ ರುಪೀಸು ಇಲ್ಲಿಂದ ದೇವಸ್ಥಾನದ ಹತ್ರ. ಸೊ ದೇವಸ್ಥಾನದ ಹತ್ರ ಕೈ ಮುಕ್ಕೊಂಡು temple to temple to start ಮಾಡೋದೇ ಪ್ಲಾನ್. ಇಲ್ಲಿ ನಾವು the time is two fifty four. ನೋಡ್ಬೇಕು ಟೆಂಪಲ್ ರೀಚ್ ಆಗೋದು ಎಷ್ಟೊತ್ತಾಗುತ್ತೆ ಅಂತ. ದರ್ಶನ ಲೈಕ್ ಆಲ್ವೇಸ್ ಮಾಡೋಕ್ಕಾಗಲ್ಲ, ಗಿರಿವಲ ಮಾಡುವಾಗ ಟೆಂಪಲ್ಲು ದರ್ಶನ ಆಗಲ್ಲ. ವಾ, ತ್ರೀ ಟ್ವೆಂಟಿ ನೋಡಿ ರಾಜಗೋಪುರ. ಇನ್ನು ರಾಜಗೋಪುರ ಹತ್ರ ಹೋಗೇ ಇಲ್ಲ. ಆಟೋ ಇಳಿದು ಒಂದು ಹಾಫ್ ಕಿಲೋಮೀಟರ್ ಆಲ್ಮೋಸ್ಟ್ ನಡ್ಕೊಂಡು ಹೋಗ್ತಾ ಇದೀವಿ. ಇನ್ನು ರಾಜಗೋಪುರ ಹತ್ರ ಹೋಗಿ ಕೈ ಮುಕ್ಕೊಂಡು ಸ್ಟಾರ್ಟ್ ಮಾಡಬೇಕು.
ಇಲ್ಲಿ ಅಮ್ಮನ ದೇವಸ್ಥಾನದ ಹತ್ರ ಸ್ಟಾರ್ಟ್ ಮಾಡಿದ್ವಿ ಕರ್ಪೂರ ಹಾಕ್ಬಿಟ್ಟು. ಇವಾಗ ಟೈಮ್ ತ್ರೀ ಫಾರ್ಟಿ. ನೋಡೋಣ, ಸ್ಟಾರ್ಟ್ ಮಾಡಿದೀವಿ ಈಗ, ಎಷ್ಟೊತ್ತಾಗುತ್ತೋ ಮುಗಿಯೋದು. ಕ್ರೌಡ್ ಮಾತ್ರ ಹಿಂಗಿದೆ. ಚೆನ್ನಾಗಿ ತುಂಬಾ ಜನ ಇದ್ದಾರೆ. ನಾನು ಕುಂಭಗೆ ಹೋಗಿದ್ದು ಎಕ್ಸ್ಪೀರಿಯನ್ಸ್ ಎಲ್ಲ ಸ್ವಲ್ಪ ಫ್ಲಾಶ್ ಆಯ್ತು ಈಗ. ಅಷ್ಟು ಜನ ಲಾಸ್ಟ್ ಟೈಮ್ ನೋಡಿದ್ ನಾನು ಕುಂಭಮೇಳನಲ್ಲೇನೆ. ಸೊ ಇವಾಗ ಇಲ್ಲಿ ಇಪ್ಪತ್ತೈದು ಲಕ್ಷ ಜನ ಇದ್ದಾರಂತೆ ಇವತ್ತು. ಸೊ ಹರ್ ಹರ್ ಮಹಾದೇವ್. ಫೈನಲಿ ಗಣೇಶನ ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದಿಂದ ಗಣೇಶ ದೇವಸ್ಥಾನ ಆಲ್ಮೋಸ್ಟ್ ಒಂದು ಮೂರು ಮೂರುವರೆ ಕಿಲೋಮೀಟ್ರು. ಬಟ್ ನಮ್ಗೆ ನಾಲ್ಕು ಮುಕ್ಕಾಲು ಕಿಲೋಮೀಟ್ರ್ ಆಯಿತು, because ನಾವು ಎಕ್ಸ್ಟ್ರಾ ನಡೆದ್ವಲ್ಲ ಅದಕ್ಕೆ. ಸೊ ಈ ಸತಿನೂ ಲಾಸ್ಟ್ ಟೈಮ್ ಥರ ಟೆಂಪಲ್ ಟು ಟೆಂಪಲ್ಲೇ. ಇವಾಗ ಸ್ವಲ್ಪ ಎಲ್ಲರೂ ಟೀ ಕುಡಿದು ನಮ್ಮ ಗಿರಿವಲಂನ ಕಂಟಿನ್ಯೂ ಮಾಡಬೇಕು.
ರಾಮ ನಾಮ ಭಜಲೆ ರಾಮ ನಾಮ ಸುಖಧಾಮ, ಭಜಲೆ ರಾಮ ನಾಮ ಸುಖಧಾಮ, ಭಜಲೆ ರಾಮ ನಾಮ ಸುಖಧಾಮ. तेरा पूरन हो।
ಟೈಮ್ ಬಂದು five forty, almost six point seven kilometres ಆಗಿದೆ. ಇನ್ನೂ ಒಂದು ಎಂಟು ಕಿಲೋಮೀಟ್ರ್ ಇದೆ. ಇವತ್ತೇನೋ ನಾಲ್ಕು ಗಂಟೆಯಿಂದ ತುಂಬ ಕೂಲ್ ಆಗೇ ಇದೆ ವೆದರು. ಇಲ್ಲಾಂದ್ರೆ ಕಷ್ಟ ಆಗ್ಬಿಟ್ಟಿರೋದು ಈ ಬಿಸಿಲಲ್ಲಿ ನಡೆಯೋಕ್ಕೆ. But the weather is quite pleasant. Har Har Mahadev. Ardhanarishvara ದೇವಸ್ಥಾನ. ನಾನು ಬಂದಿರಲಿಲ್ಲ ಇಲ್ಲಿಗೆ, ಇದೇ ಫಸ್ಟ್ ಟೈಮ್ ಇಲ್ಲಿ ಬರ್ತಾ ಇರೋದು.
ಇಲ್ಲ, ನೋಡು ನೋಡು ನೋಡು.
Nice experience. First time ದೀಪ ನೋಡಿದ್ದು ನಾನು, ಯಾವತ್ತೂ ಬಂದಿರ್ಲಿಲ್ಲ ದೀಪ ನೋಡೋದಕ್ಕೆ. Very good vibe. ಇವಾಗ ಟೈಮ್ ಬಂದು ಎಂಟೂವರೆ. ಸೊ ನಾವು ಬಸ್ಸಿಗೆ ಟೆನ್ ಓ ಕ್ಲಾಕ್ ಹೋಗ್ಬೇಕು. ಅದಕ್ಕೋಸ್ಕರ ಮೂರು ಜನ ತಿನ್ಬಿಡೋಣ ಅಂತ ಕೂತಿದ್ದೀವಿ. ಇನ್ನು ಒನ್ ಒನ್ ಕಿಲೋಮೀಟ್ರಿಗೆ ಮುಗಿಯುತ್ತೆ ನಮ್ಮದು ರೌಂಡ್. ಮುಗಿದ ತಕ್ಷಣ auto and auto to bus. ಈ ಲಾಸ್ಟ್ ಒಂದು ಕಿಲೋಮೀಟರ್ ಇದೆಯಲ್ಲ ರಾಜಗೋಪುರಂ ಹತ್ರ ಹೋಗೋದು, ಅದೊಂಥರ ವೆರಿ ಗುಡ್ ಫೀಲಿಂಗ್ ನನಗೆ ಪರ್ಸ್ನಲಿ. Because ನಾವು ನಡಿಬೇಕಾದ್ರೆ ಕಾಲು ನೋವು ಎಲ್ಲ ಶುರು ಆಗುತ್ತೆ. ಈಗ ಪರವಾಗಿಲ್ಲ, ನಾನು ಐದನೇ ಸತಿ ಬರ್ತಾ ಇರೋದು, ಬ್ಯಾಕ್ ಟು ಬ್ಯಾಕ್ ಫೋರ್ತ್ ಮಂತಲ್ಲಿ ಬರ್ತಾ ಇರೋದು ನಾನು. ಸೆಪ್ಟೆಂಬರಿಂದ ಕಂಟಿನ್ಯೂಸ್ ಬರ್ತಾ ಇರೋದ್ರಿಂದ my pain has reduced. ಅಂದರೆ ಫಸ್ಟು ನನಗೆ ಐದಾರು ಕಿಲೋಮೀಟ್ರಿಗೆಲ್ಲ ಕಾಲೊಂಥರ ನೋವೋದು, ಕಷ್ಟಪಟ್ಕೊಂಡು ನಡೀತಾ ಇದ್ದೆ. ಈಗ ಒಂದು ಹತ್ತು ಹನ್ನೊಂದು ಹನ್ನೆರಡು ಕಿಲೋಮೀಟ್ರ್ ಆಲ್ಮೋಸ್ಟ್ ನಡೆದು ಬಿಡ್ತೀನಿ ಯಾವ ನೋವಿಲ್ಲದೆ. ಈ ಲಾಸ್ಟ್ ಒನ್ ಕಿಲೋಮೀಟ್ರ್ ಇದೆಯಲ್ಲ, ಆ ಗೋಪುರ ಇನ್ನೇನು ಕಾಣುತ್ತೆ ಅನ್ನುವಾಗ ಮೈಯಲ್ಲಿ ಮನಸ್ಸಲ್ಲಿ ಒಂದು ಫೀಲ್ ಬರುತ್ತೆ. ಅದು ಪ್ರತಿಯೊಬ್ಬರು ಎಕ್ಸ್ಪೀರಿಯನ್ಸ್ ಮಾಡಿದ್ರೇನೆ ಅದು ಅರ್ಥ ಆಗೋದು. ನನ್ನ ಪ್ರತಿ ವಿಡಿಯೋಸಲ್ಲೂ ನಾನು ಹೇಳ್ತೀನಿ, ಪ್ರತಿಯೊಬ್ಬರು ಲೈಫಲ್ಲಿ ಒಂದ್ಸತಿಯಾರ ಬಂದು ಗಿರಿವಲಂ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ. ಸೊ ಈ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ಅದು ಅನ್ಸ್ಲಿ, ಯಾವಾಗಾರ ನಿಮ್ಮ ಲೈಫಲ್ಲಿ ಸಮಯ ಇದಕ್ಕಂತ ಇಟ್ಟು ಬಂದು ಒಂದ್ಸತಿಯಾರ ಗಿರಿವಲಂ ಮಾಡಬೇಕು ಅಂತ. ಯಾಕಂದ್ರೆ ಆ ಬೆಟ್ಟನೇ ಶಿವನ್ ರೂಪ ಅದು. ಆ್ಯಕ್ಚುಲಿ it's a fire. ಅದನ್ನ ದೀಪದ ಮೂಲಕ ನಾವು ವರ್ಷಕ್ಕೊಂದ್ಸತಿ ಕಾರ್ತಿಕ್ ಮಾಸದಲ್ಲಿ ಕಾರ್ತಿಕ ದೀಪಂ ಅಂತ ಆಚರಿಸೋದು. ಆ ಈ ಗಿರಿವಲಮೆಲ್ಲ ಮುಗಿಸಿ ಇನ್ನೇನ್ ಗೋಪುರ ಕಾಣುತ್ತಲ್ವಾ, ಆವಾಗ ಮನ್ಸಿಗೆ ಬರೋ ಫೀಲ್ ಹೆಂಗಿರುತ್ತೆ ಅಂದ್ರೆ, ನೆಕ್ಸ್ಟ್ ನಾನು coming, I am coming, I am going to come. ನನ್ನ ಕಾಲು ಎಷ್ಟು ನೋವಿದ್ರೂ ಪರವಾಗಿಲ್ಲ, ನಾನು ಬರ್ತೀನಿ. ನನ್ನ ಲೈಫ್ನ ನೀನು ಚೇಂಜ್ ಮಾಡ್ತಾ ಇದೆಯಾ, ಇನ್ನೂ ಚೇಂಜ್ ಮಾಡ್ತೀಯ, ಇನ್ನೂ ಉತ್ತಮವಾಗಿ ನೀನು ಮಾಡ್ತೀಯ ಅನ್ನೋ ಒಂದು ಭರವಸೆ ಕೊಡುತ್ತೆ ಆ ಟೈಮಲ್ಲಿ, ಅಂತ ವೈಬ್ ಕೊಡುತ್ತೆ. ಡಿವೈನ್ ಫೀಲ್ ಅಂತಾನೆ ಹೇಳ್ಬೇಕು. ಹರ್ ಹರ್ ಮಹಾದೇವ್. ರಾಜಗೋಪುರ ಹತ್ರ ಬಂದ್ಬಿಟ್ಟೆ. ಎಷ್ಟು ಖುಷಿ ಆಗತ್ತೆ ಗೊತ್ತಾ ಗೋಪುರ ನೋಡ್ತಾ ಇದ್ರೆ. ಹರ್ ಹರ್ ಮಹಾದೇವ್.
ಟೈಮ್ ಈಗ ಒಂಬತ್ತು ಗಂಟೆ, ಫಿಫ್ಟೀನ್ ಕಿಲೋಮೀಟರ್ಸ್. ಇವಾಗ ಆಟೋ ಹಂಟಿಂಗ್. ಆಟೋ ಆಟೋನಲ್ಲಿ ಫಸ್ಟ್ ಟೈಮ್ ಹಿಂದೆ ಕೂತ್ಕೊಂಡು ಬರ್ತಾ ಇದ್ದೀವಿ. I mean ಹೋಗ್ತಾ ಇದ್ದೀವಿ. ಆಟೋ ಸ್ಟ್ಯಾಂಡ್ ನೋಡಿ ಹೆಂಗಿರುತ್ತೆ, ಲೈನಾಗಿ. ಎಷ್ಟು ರಾತ್ರಿ ಆದ್ರೂ ಇಲ್ಲಿ ಆಟೋಗಳಿರುತ್ತೆ. ಸೊ ಬಸ್ ಸ್ಟಾಪ್, ನಮ್ಮ ಬಸ್ ಎಲ್ಲಿ ನಿಂತಿರುತ್ತೋ ಅಲ್ಲಿ ಆರಾಮಾಗಿ ಡ್ರಾಪ್ ತಗೋಬೋದು. ಬಟ್ ಇಷ್ಟ ಬಂದಂಗೆ ರೇಟ್ ಹೇಳ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಟೈಮ್ ಆಗಿರೋದ್ರಿಂದ, ತುಂಬ ದೂರ ಇರೋದ್ರಿಂದ ಅಲ್ಲಿವರೆಗೂ ನಡೆಯೋಕ್ಕೆಲ್ಲ ಆಗೋಲ್ಲ. ಇವಾಗ ಟೈಮ್ ಮೂರು ಗಂಟೆ, ನಮ್ಮ ಸ್ಟಾಪಲ್ಲಿ ಇಳಿದಾಯಿತು. ನಾವು ಮನೆ ಇನ್ನೊಂದು ಹತ್ತು ನಿಮಿಷಕ್ಕೆ ಸೇರ್ಕೋತೀವಿ. ಚೆನ್ನಾಗಾಯಿತು ದೀಪ ದರ್ಶನ, ಗಿರಿವಲಂ. ನೆಕ್ಸ್ಟ್ ವಿಡಿಯೋವರೆಗೂ ಹರ್ ಹರ್ ಮಹಾದೇವ್.